B J P is A ಸುಳ್ಳಿನ ಕಾರ್ಖಾನೆ. ಬರೀರಿ ಹಂಗೆ ನಾನು ಹೇಳಿದ್ರು ಅಂತ. ನಮ್ಮ ದೇಶ ಬಹುತ್ವದ ದೇಶ, ಗೊತ್ತಾಯ್ತಾ? ಬರೀ ಹಿಂದೂಗಳ ರಾಷ್ಟ್ರ ಮಾಡೋಕ್ಕಾಗಲ್ಲ ಈ ದೇಶನ. ಕಾಂತರಾಜ್ ವರದಿ ಇನ್ನು ಕೊಟ್ಟೇ ಇಲ್ವಲ್ರಿ, ಸ್ವೀಕಾರ ಮಾಡೋದು ಎಲ್ಲಿ ಬಂತಪ್ಪ? ಈಗ ವರದಿ ಕೊಟ್ಟ ಮೇಲೆ ಸ್ವೀಕಾರ ಮಾಡೋ ಪ್ರಶ್ನೆ ಉದ್ಭವ ಆಗೋದು. ಇನ್ನು ಪರ್ಮನೆಂಟ್ ಬ್ಯಾಕ್ವರ್ಡ್ ಕ್ಲಾಸ್ ಕಮಿಷನ್ನವರು ವರದಿ ಕೊಟ್ಟಿಲ್ಲ. ಅವರು ಕೊಟ್ ಕೊಡಕ್ಕೆ ಬಂದಾಗ ನಾವು ವಿಚಾರ ಮಾಡ್ತೀವಿ, ನಂಬರ್ ಒನ್. ನಂಬರ್ ಟೂ, ಈಗ ಕೆಲವರು ವಿರೋಧ ಮಾಡ್ತಾ ಇದ್ದಾರಲ್ಲ, ಆ ವರದಿ ವೈಜ್ಞಾನಿಕವಾಗಿಲ್ಲ ಅಂತೇಳಿ ವಿಚಾರ ಮಾಡ್ತಾ ಇದ್ದಾರಲ್ಲ, ವರದಿನೇ ಬಂದಿಲ್ಲ ಇನ್ನ. ವರದಿ ಏನು ಅಂದರೆ ಈ ವರದಿನಲ್ಲಿ ಏನಿದೆ ಅಂತ ಗೊತ್ತಿಲ್ಲ. ಆದರೆ ಊಹಾಪೋಹದ ಮೇಲೆ ವಿರೋಧ ಮಾಡ್ತಾ ಇದ್ದಾರೆ. ವರದಿ ಬರಲಿ, ನೋಡೋಣ.
ಸರ್, ಜನಗಣತಿ, ಜಾತಿ ಜನಗಣತಿ ಹೊರಗಡೆ ವರದಿ ಬಂದು ಕೊಡೋದಾದ್ರೆ ಎರಡು ವರ್ಷದ ನಂತರ ಬಿಡುಗಡೆ ಮಾಡಲಿ ಅಂತ ಹೇಳ್ತಾ ಇದ್ದಾರೆ ಸರ್.
ಯಾರು
ಆ, ಶ್ರೀಶೈಲ ಜಗದ್ಗುರು ಆ, ಚನ್ನಸಿದ್ದರಾಮ ಸ್ವ ಪಂಡಿತಾರಾಧ್ಯ ಶಿವಾಚಾರ್ಯ.
ನಾನು ಹೇಳೋದು ನಿಮ್ಗೆ ಅರ್ಥ ಆಯ್ತಲ್ಲ? ನಿಮಗೆ ಗೊತ್ತಾ ವರದಿನಲ್ಲಿ ಏನಿದೆ ಅಂತ? ಹಾಂ, ಅವ್ರಿಗೆ ಗೊತ್ತಾ? ನನಗೆ ಗೊತ್ತಿಲ್ಲ. ಚೀಫ್ ಮಿನಿಸ್ಟರ್ ಆಗಿ ವರದಿನಲ್ಲಿ ಏನಿದೆ ಅಂತ ಇದ್ರ ತಾನೇ ಅದು ವೈಜ್ಞಾನಿಕವಾಗಿದೆಯಾ ಅವೈಜ್ಞಾನಿಕವಾಗಿದೆಯಾ ಅಂತ ಗೊತ್ತಾಗೋದು. ಹಾಂ, ಇನ್ನು ವರದಿ ಬರೋಕ್ಕೆ ಮುಂಚಿತವಾಗಿ ಮಾತಾಡಿದ್ರೆ ಅದು ವೈಜ್ಞಾನಿಕವಾಗಿಲ್ಲ ವೈಜ್ಞಾನಿಕವಾಗಿಲ್ಲ ಅಂತಂದ್ರೆ ವರದಿ ನೋಡ್ದೇನೆ ಮಾಡಿದ್ರೆ ಹೌದಲ್ವೇನ್ರಿ? ಹಾಂ, am I correct or not? ಹ್ಞೂ, ಮತ್ತೆ ಇದು ವರದಿ ಬರಲಿ, ನೋಡೋಣ.
ಇದು ಹೋರಾಟ ಮಾಡಿ
ಎ ಬಿ ವಿ ಪಿ ಅವ್ರ ಮಾತು ಕೇಳ್ಕೊಂಡು ನೀನು ಹೇಳ್ತಾ ಇದೀಯಾ?
ಸರ್. ವಿದ್ಯಾರ್ಥಿಗಳಿಗೆ ಸರಿಯಾಗಿ ಕ್ಲಾಸಿಗೆ ಹೋಗ್ತಿಲ್ಲ, ವಿದ್ಯಾರ್ಥಿಗಳೇ ಇದು ಮಾಡ್ತಿದ್ದಾರೆ.
What what is A B V P ಅಂದ್ರೆ ಏನು?
ಅಖಿಲ ಭಾರತೀಯ ವಿದ್ಯಾರ್ಥಿ
ಆ ಬಿ ಜೆ ಪಿಯವರ ವಿದ್ಯಾರ್ಥಿ ಸಂಘಟನೆ ಅದು. ಸುಳ್ಳು ಹೇಳೋದೇ ಅವ್ರ ಕೆಲಸ.
ಸರ್, ಮಕ್ಕಳಿಗೆ ತೊಂದರೆ ಆಗಲ್ಲ
ಸಿ, ಈ ಬಿ ಜೆ ಪಿಯವ್ರ ಸಂಘ ಪರಿವಾರದವ್ರು ಇದ್ದಾರಲ್ಲ, ಎ ಬಿ ವಿ ಪಿ ಇರಲಿ, ಬಜರಂಗ ದಳ ಇರಲಿ, ಅಥವಾ ಯುವ ಮೋರ್ಚಾ ಇರಲಿ, ಅಥವಾ ಬಿ ಜೆ ಪಿ ಇರಲಿ, ಎಲ್ಲ ಬರೀ ಸುಳ್ಳು ಹೇಳೋದು. ಸುಳ್ಳಿನ ಕಾರ್ಖಾನೆ ಅದು.
ಸರ್, ವಿದ್ಯಾರ್ಥಿಗಳೇ ತೊಂದರೆ ಆಗಿ ತಾವೇ ವಿಚಾರಿಸ್ಬೇಕು.
You know it is a B J P is a ಸುಳ್ಳಿನ ಕಾರ್ಖಾನೆ. ಬರೀರಿ ಹಂಗೆ ನಾನು ಹೇಳಿದ್ರು ಅಂತ.
ಸರ್,
ಬರಗಾಲ ಸಂಬಂಧಪಟ್ಟಾಗ ಸರ್.
ಕ್ಯಾಶ್ ಕಾರ್ಡ್ ಬ್ಯಾಂಕು ಕೊಟ್ಟಿರ್ತಕ್ಕಂಥ ಸಾಲ, ಬೇರೆ ಸೊಸೈಟಿಗಳಲ್ಲಿ ಕೊಟ್ಟಿರ್ತಕ್ಕಂಥ ಸಾಲ, ಅದು ರೈತರಿಗೆ ಕೊಟ್ಟಿದ್ದೀರಲ್ಲ ಸಾಲ, ಅಸಲು ಕಟ್ಟಿಬಿಟ್ರೆ ಬಡ್ಡಿ ಮನ್ನಾ ಮಾಡ್ತೀವಿ. ನಾನು ಹೇಳಿರೋದು ಅಸೆಂಬ್ಲಿನಲ್ಲಿ, ಅಸಲು ಕಟ್ಟಿದವರಿಗೆ ಬಡ್ಡಿ ಮನ್ನಾ ಮಾಡ್ತೀವಿ.
Land development bank.
No confusion, time ಇಲ್ಲ. ಅಸಲು ಕಟ್ಬಿಟ್ರೆ ಬಡ್ಡಿ ಮನ್ನಾ ಮಾಡ್ತೀವಿ. ಅದು ಬಿ ಜೆ ಪಿಯವ್ರ ಸ್ಲೋಗನ್. ಬಿ ಜೆ ಪಿಯವ್ರದ್ದು ಹಿಂದೂ ರಾಷ್ಟ್ರ ಆಗಬೇಕು ಅಂತ. ಬಿ ಜೆ ಪಿ ಯಾವಾಗ ಆಯಿತು ಗೊತ್ತಾ? ಜನಸಂಘ ಯಾವಾಗ ಪ್ರಾರಂಭ ಆಯಿತು ಗೊತ್ತಾ ನಿಂಗೆ? ಎಷ್ಟನೇ ಇಸ್ವಿಲ್ ಆಯ್ತು ಹೇಳು. ಹೇಳಯ್ಯ, ಗೊತ್ತಿಲ್ಲ ಸುಮ್ಮನೆ ಪ್ರಶ್ನೆ ಕೇಳಿದ್ರೆ. ಏಯ್, ಹೇಳ್ದಷ್ಟು ಕೇಳ್ರಿ. ಜನಸಂಘ ಯಾವಾಗ ಪ್ರಾರಂಭ ಆಯ್ತು ಗೊತ್ತಾ? ಹಾ, do you know when it was started? ಸುಮ್ಮನೆ ಗೊತ್ತಿಲ್ಲ ಏನಿಲ್ಲ, ಅವ್ರು ಯಾರೋ ಕೇಳ್ದದು ಹೇಳ್ತಾ ಇದೆಯಾ. ಜನಸಂಘ ಸ್ಟಾರ್ಟ್ ಕೇಳಪ್ಪ ಇಲ್ಲಿ, ಜನಸಂಘ ಪ್ರಾರಂಭ ಆದದ್ದು ಸಾವಿರದ ಒಂಬೈನೂರ ಐವತ್ತನೇ ಇಸ್ವಿ. ಐವತ್ತನೇ ಇಸ್ವಿನಲ್ಲೇ ಹೇಳಿದ್ರು ಹಿಂದೂ ರಾಷ್ಟ್ರ ಮಾಡ್ತೀವಿ. ನಮ್ಮ ದೇಶ ಬರೀ ಹಿಂದೂಗಳ ರಾಷ್ಟ್ರ ಅಲ್ಲ, ಬರೀ ಹಿಂದೂಗಳೇ ಇಲ್ಲ ನಮ್ಮ ಸಮಾಜದಲ್ಲಿ. ಕ್ರಿಶ್ಚಿಯನ್ರಿದ್ದಾರೆ, ಮುಸಲ್ಮಾನರಿದ್ದಾರೆ, ಸಿಖ್ರಿದ್ದಾರೆ, ಬೌದ್ಧರಿದ್ದಾರೆ, ಜೈನರಿದ್ದಾರೆ, ಮುಸಲ್ಮಾನರಿದ್ದಾರೆ, ಎಲ್ಲರೂ ಇದ್ದಾರೆ. ನಮ್ಮ ದೇಶ ಬಹುತ್ವದ ದೇಶ, ಗೊತ್ತಾಯ್ತಾ? ಬರೀ ಹಿಂದೂಗಳ ರಾಷ್ಟ್ರ ಮಾಡೋಕ್ಕಾಗಲ್ಲ ಈ ದೇಶನ. ಇದು ಬಿ ಜೆ ಪಿಯವರು ಸ್ಲೋಗನ್, ಇದು ಬಿ ಜೆ ಪಿಯವರ ಸಿದ್ಧಾಂತ, ಇದು ಹಿಂದೂ ರಾಷ್ಟ್ರ ಮಾಡ್ತೀವಿ ಅಂತ. ಈ ದೇಶವನ್ನು ಹಿಂದೂ ರಾಷ್ಟ್ರ ಮಾಡೋಕ್ಕಾಗಲ್ಲ, ಗೊತ್ತಾಯ್ತಾ? ಇದು ಮೊದಲು ಸಾವಿರದ ಒಂಬೈನೂರ ಐವತ್ತನೇ ಇಸ್ವಿಯಿಂದ ಹೇಳ್ತಾ ಇದ್ದಾರೆ. ಆರ್ ಎಸ್ ಎಸ್ ಹುಟ್ಟಿದ್ದು ಯಾವಾಗ ಗೊತ್ತಾ? ಗೊತ್ತೇನ್ರಿ? ಸಾವಿರದ ಒಂಬೈನೂರ ಇಪ್ಪತ್ತೈದನೇ ಇಸ್ವಿ ತಿಳ್ಕೊ. ಆರ್ ಎಸ್ ಎಸ್ ಹುಟ್ಟಿದ್ದು ಸಾವಿರದ ಒಂಬೈನೂರ ಇಪ್ಪತ್ತೈದು. ಎಡ್ಗೆ ವಾರ್ ಗೊತ್ತಾ? ಅವ್ರು ಸ್ಥಾಪನೆ ಮಾಡಿದ್ದು ಆರ್ ಎಸ್ ಎಸ್ನ. ಬಿ ಜೆ ಪಿಯವ್ರಿಗೆ ಕೇಳಿದ್ರೆ ಅವ್ರಿಗೆ ಗೊತ್ತೇ ಇಲ್ಲ ಇವೆಲ್ಲ, ಸುಮ್ಮನೆ ಹೊಡೀತಾರೆ ಬುರುಡೇನ. ಕೊರೋನಾ ನೋಡಪ್ಪ, ಕೇರಳದಲ್ಲಿ ಈಗ ಇಡೀ ದೇಶದಲ್ಲಿ ಕೊರೋನಾ ಈಗ ಒಂದು ಹೊಸ ಎಂಥದ್ದು
Virus.
Virus ಶುರುವಾಗಿದೆ. ಹಿಂದೆ ಬಂದಿತ್ತಲ್ಲ ಆ ವೈರಸ್ ಅಲ್ಲ ಇದು, ಇದು ಬೇರೆ ವೈರಸ್. ಈ ವೈರಸ್ಸು ಈಗ ಶುರುವಾಗಿದೆ. ಅದಕ್ಕೆ ನಾನು ನಿನ್ನೆ ಮೀಟಿಂಗ್ ಮಾಡೋಕ್ಕೆ ಹೇಳಿದ್ದೀನಿ ನಮ್ಮ ದಿನೇಶ್ ಗುಂಡೂರಾವ್ಗೆ. ಕೂಡಲೇ ಒಂದು ಮೀಟಿಂಗ್ ಮಾಡಿ ಏನೇನು ಕ್ರಮ ತಗೊಳ್ಬೇಕು, ಪ್ರಿವೆಂಟಿವ್ ಮೆಜರ್ಸ್ ಎಲ್ಲ ಏನೇನು ತಗೋಬೇಕು ಅಂತೆಲ್ಲ ಹೇಳಿದ್ದೀನಿ.